ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇದು ಎಂಥ ವಿಚಿತ್ರ ನೋಡ್ರಿ. ಅಲ್ಲ, ಇವರಿಗೆ ಜಾಮೀನನ್ನು ನಿರಾಕರಣೆ ಮಾಡಿರುವುದು ಸುಪ್ರೀಂ ಕೋರ್ಟು, ಆದರೆ ಇವರು ದಾಳಿ ಮಾಡ್ತಾ ಇರೋದು ಈ ದೇಶದ ಪ್ರಧಾನಮಂತ್ರಿಯ ಮೇಲೆ, ಈ ದೇಶದ ಗೃಹ ಸಚಿವರ ಮೇಲೆ. ಮೋದಿ ಅಮಿತ್ ಶಾ ತುಮಾರಿ ಕಬರ್ ಖುದೇಗಿ ಕಬರ್ ಖುದೇಗಿ ಅಂತ ಇವರ ಘೋಷಣೆಗಳು. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಸಮಾಧಿಗೆ ಗುಂಡಿಯನ್ನು ತೋಡ್ತಾರಂತೆ. ಜೆ ಎನ್ ಯುನಲ್ಲಿ ನಡೆದಂಥ ವಿದ್ಯಮಾನಗಳಿವು. ಅಲ್ಲಿ ವಿದ್ಯಾರ್ಥಿ ಸಂಘಟನೆಯ ನಾಯಕರು ಈ ರೀತಿಯದಾದಂಥ ಘೋಷಣೆಗಳನ್ನು ಮೊಳಗಿಸ್ತಾರೆ, ಪ್ರತಿಭಟನೆಯನ್ನು ಮಾಡ್ತಾರೆ, ಇನ್ನಿಲ್ಲದ ಹಾಗೆ ಇಡೀ ಪ್ರದೇಶದಲ್ಲಿ ಅರಾಜಕತೆಯನ್ನು ಉಂಟು ಮಾಡ್ತಾರೆ. ಸ್ನೇಹಿತರೆ, ನಿಮಗೆ ವಿದ್ಯಮಾನ ಗೊತ್ತು, ಸೋಮವಾರ ದಿವಸ ಸುಪ್ರೀಂ ಕೋರ್ಟು ಒಂದು ಮಹತ್ತರವಾದಂಥ ತೀರ್ಪನ್ನು ನೀಡ್ತೀವಿ. ಯಾರು ದಿಲ್ಲಿಯ ದಂಗೆಯ ಮಾಸ್ಟರ್ ಮೈಂಡ್ಗಳಾಗಿದ್ದರು, ಒಂದು UmarKhalid, ಇನ್ನೊಂದು SharjeelImam. ಇವರಿಬ್ಬರ ಜಾಮೀನಿನ ಕುರಿತಾಗಿ ನಡೆದಂಥ ವಿಚಾರಣೆಯ ಸಂದರ್ಭದಲ್ಲಿ ತೀರ್ಪನ್ನು ನೀಡ್ತಾ, ಇವರಿಬ್ಬರೂ ಕೂಡ ಈ ದಂಗೆಗೆ ಕಾರಣೀಭೂತರಾಗಿರುವುದರಿಂದ ಇವರಿಗೆ ಯಾವುದೇ ಕಾರಣಕ್ಕೂ ಜಾಮೀನನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಇದರ ವಿಚಾರಣೆ ತ್ವರಿತವಾಗಿ ನಡೆಯಬೇಕು. ಒಂದು ವರ್ಷದ ಕಾಲ ಇವರು ಪದೇ ಪದೇ ಮತ್ತೆ ಜಾಮೀನಿಗೆ ಅರ್ಜಿಯನ್ನು ಗುಜರಾಯಿಸಬಾರದು ಅಂತ ಸ್ಪಷ್ಟವಾಗಿ ನಿರ್ದೇಶನವನ್ನು ನೀಡ್ತು supreme court. Court supreme court ನೀಡಿರುವಂಥ ತೀರ್ಪಿದು. ಆದರೆ ಹೊರಗಡೆ ನಡೀತಾ ಇರುವಂಥ ಪ್ರತಿಭಟನೆ ಯಾರ ವಿರುದ್ಧ ಅಂದರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ವಿರುದ್ಧ. ಹೀಗೆ ತೀರ್ಪು ಕೊಡಲಿಕ್ಕೆ ಕಾರಣ ಏನು? ತೀರ್ಪು ಕೊಡಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಇವರ ಮೇಲೆ ಇರುವಂಥ ಬಲವಾದ ಸಾಕ್ಷ್ಯಾಧಾರಗಳು, ಇವ್ರ ಮೇಲೆ ಮೊಕದ್ದಮೆ ಹಾಕಿರೋದು U A P A act ಪ್ರಕಾರ. ಇವರು ಈಗಾಗಲೇ ಆರು ಸಲ ಇವರಿಗೆ ಜಮೀ ಜಾಮೀನನ್ನು ನಿರಾಕರಣೆ ಮಾಡಲಾಗಿದೆ, ಉಮರ್ ಖಾಲಿದ್ಗೂ ಮತ್ತು ಶರ್ಜಿಲ್ ಇಮಾಮ್ಗೂ. ಮೂರು ಬಾರಿ ಟ್ರಯಲ್ ಕೋರ್ಟ್ನಲ್ಲಿ ನಿರಾಕರಣೆ ಮಾಡಲಾಗಿದೆ, ಎರಡು ಬಾರಿ ಹೈಕೋರ್ಟ್ನಲ್ಲಿ ನಿರಾಕರಣೆ ಮಾಡಲಾಗಿದೆ, ಒಂದು ಸಲ ಸುಪ್ರೀಂ ಕೋರ್ಟ್ನಲ್ಲಿ ನಿರಾಕರಣೆ ಮಾಡಲಾಗಿದೆ. ಸುಪ್ರೀಂ ಕೋರ್ಟಿನ ಆರು ಸಲ ಇವರ ಬ್ಯಾಟರಿ ಆಫ್ ಲಾಯರ್ಸು ಪ್ರಕರಣ ಬಂದ ಸಂದರ್ಭದಲ್ಲಿ ಅಡ್ಜರ್ನ್ಮೆಂಟ್ ತೆಗೆದುಕೊಂಡಿದ್ದಾರೆ. ಅಂದರೆ ವಿಚಾರಣೆ ನಡೆಯಕೂಡದು ಅನ್ನುವಂಥ ಕಾರಣಕ್ಕೋಸ್ಕರ, ತಮ್ಮ ಫಿಕ್ಸಿಂಗ್ ಆಗಲಿಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ಆರು ಸಲ ಇವರ battery of lawyers, battery of lawyers ಅಂತ ಯಾಕೆ ಹೇಳಿದೆ ಅಂದರೆ, ಒಬ್ಬ ಲಾಯರ್ ಇವರ ಪರವಾಗಿ ಆರ್ಗ್ಯುಮೆಂಟ್ ಮಾಡಿದ್ದಲ್ಲ. ಒಬ್ಬ KapilSibal, ಒಬ್ಬ AbhishekManuSinghvi, ಒಬ್ಬ ದುಷ್ಯಂತ ದವೆ, ಒಬ್ಬ ಸಲ್ಮಾನ್ ಖುರ್ಷಿದ್, ಮತ್ತಿಬ್ಬರು ವಕೀಲರು, ಆರು ಜನ ಏಕಕಾಲಕ್ಕೆ ಇಬ್ಬರು ವಿದ್ಯಾರ್ಥಿ ನಾಯಕರು ಇವರು, SharjeelImam ಮತ್ತು ಉಮರ್ ಖಾಲಿದ್ದು ಜೆ ಎನ್ ಯುನ ವಿದ್ಯಾರ್ಥಿನ ಮುಖಂಡರು ಇವರು.
ಇವರ ಪರವಾಗಿ ಆರು ಜನ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ ಇವರಿಗೆ ಜಾಮೀನು ಕೊಡಿಸಿ ಹೊರಗೆ ಕರ್ಕೊಂಬರ್ಬೇಕು ಅಂತ ನಿಲ್ತಾರೆ. ಅಂದರೆ ಒಬ್ಬೊಬ್ಬ ಲಾಯರು ಕೋರ್ಟಿಗೆ ಬಂದು ನಿಲ್ಲಲಿಕ್ಕೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ತಗೋತಾರಂತ ಸೀನಿಯರ್ ಅಡ್ವೊಕೇಟ್ಗಳಿವರು. ಅಂಥದ್ದು ಆರು ಜನ ಲಾಯರ್ಗಳು ಬಂದು ನಿಲ್ತಾರೆ ಅಂದರೆ ಇದರ ಹಿಂದೆ ಎಂಥ ದೊಡ್ಡ ಶಕ್ತಿ ಇರಬಹುದು, ಯಾರು ಇದರ ಹಿಂದೆ ಆಟ ಆಡಿಸ್ತಿರಬಹುದು ಅನ್ನುವುದನ್ನು ಆಲೋಚನೆ ಮಾಡಿ. ಒಬ್ಬ ವಿದ್ಯಾರ್ಥಿ ಮುಖಂಡ ಇಷ್ಟು ದುಡ್ಡು ಖರ್ಚು ಮಾಡಿ ಇಷ್ಟು ನಾ ಇಷ್ಟು ವಕೀಲರನ್ನು ಕೋರ್ಟ್ಗೆ ತರ ಕರೆಸಿ ವಿಚಾರಣೆಗೆ ತನ್ನ ಪರವಾಗಿ ವಾದ ಮಂಡನೆ ಮಾಡಲಿಕ್ಕೆ, ಡೆಪ್ಯೂಟ್ ಮಾಡಲಿಕ್ಕೆ ಸಾಧ್ಯವಾ? ಆಲೋಚನೆ ಮಾಡಿ ನೋಡಿ. ಕೋರ್ಟಿನಲ್ಲಿ ಮೂರು ಸಾವಿರ ಪುಟಗಳ ಚಾರ್ಜ್ ಶೀಟನ್ನು ನೀಡಲಾಗಿದೆ ಇವರ ವಿರುದ್ಧವಾಗಿ. ಮೂರು ಸಾವಿರ ಪುಟಗಳು, ಒಂದಲ್ಲ ಎರಡಲ್ಲ, ಮೂವತ್ತ್ಮೂರು ಸಾವಿರ ಪುಟಗಳ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳನ್ನು ನೀಡಲಾಗಿದೆ. ಒಂದು ನೂರ ಮೂವತ್ತೈದು ಪುಟಗಳ ಕೋರ್ಟ್ ಆರ್ಡರ್ ಇದೆ. ಇಷ್ಟೆಲ್ಲ ಇಟ್ಟುಕೊಂಡು ಜೊತೆಗೆ ವಿಡಿಯೋ ಆಡಿಯೋವನ್ನು ಜಡ್ಜ್ ಎದುರುಗಡೆ ಇಡಲಾಗುತ್ತೆ, ಲಾರ್ಡ್ಶಿಪ್ ಎದುರುಗಡೆ. ಸ್ವಾಮಿ ಕೇಳಿಸ್ಕೊಳ್ಳಿ, ಏನು ಮಾತಾಡಿದ್ರು ಅವ್ರು ಕೇಳಿಸ್ಕೊಂಡ್ಬಿಡಿ, ಅದಾದ್ಮೇಲೆ ಬೇಕಾದ್ರೆ ನೀವು ಅವ್ರನ್ನ ಬೇಕಾದ್ರೆ ಬಿಡುಗಡೆ ಮಾಡಿಬಿಡಿ, ನಿರ್ದೋಷಿ ಅಂತ ಹೇಳ್ಬಿಡಿ, ಬಟ್ ಇದನ್ನ ಕೇಳಿಸ್ಕೊಳ್ಳಿ ಅಂತ. ಆ ವಿಡಿಯೋದಲ್ಲಿ ಆಡಿಯೋದಲ್ಲಿ ಈ ಶರ್ಜಿಲ್ ಇಮಾಮು ಉಮರ್ ಖಾಲಿದ್ ಹೇಳಿದ್ದನ್ನು ಕೇಳಿ ಪೀಠದಲ್ಲಿದ್ದ ಜಡ್ಜ್ಗಳು ಬೆಚ್ಚಿ ಬಿದ್ದು ಬಿಡ್ತಾರೆ. ಅವ್ರು ಹೇಳ್ತಾರೆ, ನಿಮ್ಮ ಪ್ರತಿಭಟನೆ ಹೇಗಿರಬೇಕೆಂದ್ರೆ ಸುಪ್ರೀಂ ಕೋರ್ಟು ಕೇಸ್ ತಗೊಳ್ಳಿಕ್ಕೆ ಗಡಗಡಗಡ ನಡಗಬೇಕು, ಆ ರೀತಿಯ ಪ್ರತಿಭಟನೆಯನ್ನು ಮಾಡಬೇಕು ನೀವು ಅಂತ ಅಲ್ಲಿರೋ ಜನರಿಗೆ ಹೇಳ್ತಾರೆ. ಇನ್ನೊಬ್ಬ ಹೇಳ್ತಾನೆ, ಹತ್ತು ಸಾವಿರ ಜನರನ್ನ ಸೇರಿಸಿ ಸಾಕು, ನಾನು ಚಿಕ್ಕನ್ನೆಕ್ಕನ್ನು ಕತ್ತರಿಸಿ ಭಾರತದಿಂದ ಏಳು ರಾಜ್ಯಗಳನ್ನು ಬೇರ್ಪಡಿಸಿ ಬಿಡ್ತೀನಿ ಅಂತ ಇನ್ನೊಬ್ಬ ಹೇಳ್ತಾನೆ. ನಿಮ್ಮ ಪ್ರತಿಭಟನೆ ಹೇಗಿರಬೇಕು ಅಂದರೆ ಇಡೀ ದೇಶದ ಸರ್ಕಾರ ಅಲ್ಲಾಡಿ ಹೋಗ್ಬಿಡ್ಬೇಕು, ನಾವು ಹೇಳಿದಾಗ ಎಲ್ಲರೂ ಕೇಳಬೇಕು, ಆ ರೀತಿ ನಡ್ಸ್ಕೊಂಬನ್ನಿ ಅಂತ ಇನ್ನೊಬ್ಬ ಹೇಳ್ತಾನೆ. ಇದರ ಜೊತೆ ಮಧ್ಯೆ ನಡೆದಂಥ ವ್ಯವಹಾರಗಳು, ಸಂದ ಸಂಧಾನ, ದುಡ್ಡು, ವ್ಯವಹಾರ, ವಿಲೇವಾರಿ ಎಲ್ಲದರ ಆಡಿಯೋ ವಿಡಿಯೋಗಳನ್ನು ಲಾರ್ಡ್ಶಿಪ್ ಟೇಬಲ್ ಮೇಲೆ ಇಡಲಾಗತ್ತೆ. ಅದಾದ ಮೇಲೆ ತೀರ್ಪನ್ನು ಕಾದಿರಿಸಲಾಗಿರುತ್ತೆ. ಸೋಮವಾರ ದಿವಸ ತೀರ್ಪನ್ನು ಕೊಡಲಾಗತ್ತೆ. ತೀರ್ಪನ್ನು ಕೊಟ್ಟಾಗ ಸ್ಪಷ್ಟವಾಗಿ ಹೇಳ್ತಾರೆ, ಐದು ಜನರನ್ನು ಬಿಡುಗಡೆ ಮಾಡ್ತೀವಿ, ಏಕೆಂದರೆ ಸಾಂದ್ರತೆ, ಪ್ರಕರಣದ ಸಾಂದ್ರತೆ ಕಡಿಮೆ ಇರೋದ್ರಿಂದ ಅವ್ರು ಹೊರಗಡೆ ಹೋಗಲಿ, ಇವರಿಬ್ಬರು ಒಳಗಡೆ ಇರಲಿ ಅಂತ. ಇದರಲ್ಲಿ ಯಾರು ತಪ್ಪಿದೆ ಸ್ವಾಮಿ? ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರದ್ದು ಏನಾದರೂ ತಪ್ಪಿದೆಯಾ ಸ್ವಾಮಿ? ದಯವಿಟ್ಟು ನನಗೆ ಹೇಳ್ಬಿಡಿ ನೀವು. ನರೇಂದ್ರ ಮೋದಿ ಅಮಿತ್ ಶಾ ಅವ್ರ ಮೇಲೆ ಲೋಕಸಭೆ ಚುನಾವಣೆಗಿಂತ ಮುಂಚೆ ಇದೇ ಸುಪ್ರೀಂ ಕೋರ್ಟು ಎಲೆಕ್ಟೋರಲ್ ಬಾಂಡ್ ವಿಚಾರಕ್ಕೆ ಕಪ್ಪು ಹಣದಿಂದ ಪಕ್ಷಕ್ಕೆ ಇವರು ಡೊನೇಷನ್ ತಗೋಬಾರ್ದು, ವಂತಿಗೆಯನ್ನು ತೆಗೆದುಕೊಳ್ಳಬಾರ್ದು ಅಂತ ಅರುಣ್ ಜೇಟ್ಲಿ ಮಾಡಿದಂಥ ಒಂದು ಅಕೌಂಟೆಬಿಲಿಟಿ ಇರುವಂಥ ವ್ಯವಸ್ಥೆಯನ್ನು ಇದೇ ಸುಪ್ರೀಂ ಕೋರ್ಟ್ನಲ್ಲಿ ಇದೇ ಈ ಹಿಂದೆ ಇದ್ದಂಥ ಜಡ್ಜು ಡಿ ವೈ ಚಂದ್ರಚೂಡ್ ಅವರು ಕಿತ್ತು ಬಿಸಾಕ್ತಾರೆ, ನಿಮ್ಮ ಲೆಕ್ಕಾಚಾರ ತಂದು ಕೊಡಿ, ಇದು ಯಾವ ರೀತಿ ವ್ಯವಹಾರ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಅವಾಗ ಈ ದೇಶದಲ್ಲಿ ಯಾರೂ ಧ್ವನಿಯನ್ನೆತ್ತುವುದಿಲ್ಲ.
ಇದರ ವಿರುದ್ಧವಾಗಿ ಸ್ವತಃ ಅಮಿತ್ ಶಾ, ನರೇಂದ್ರ ಮೋದಿ ಅವರು ಸೊಲ್ಲನ್ನೆತ್ತುವುದಿಲ್ಲ. ಈ ಸುಪ್ರೀಂ ಕೋರ್ಟಿನ ತೀರ್ಪಿಗೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ಭಾರತೀಯ ಜನತಾ ಪಾರ್ಟಿ ಹೇಳೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸುವುದಿಲ್ಲ. ಕಬರ್ ಕುದೆಂಗೆ ಅಂತ ಹೇಳೋದಿಲ್ಲ. ಕಬರ್ ಅಂದ್ರೆ ಈ ಗುಂಡಿ ತೆಗೆಯೋದು, ಈ ಗೋರಿ ಕಟ್ತಾರಲ್ಲ, ಕಬರ್ ಅಂದ್ರೆ ಕಬರಸ್ಥಾನ್ ಅಂತಂದ್ರೆ ಸ್ಮಶಾನ. ಮುಸಲ್ಮಾನರ ಸ್ಮಶಾನಕ್ಕೆ ಕಬರಸ್ಥಾನ್ ಅಂತ ಕರೀತಾರೆ. ಕಬರ್ ಅಂದ್ರೆ ಗುಂಡಿ ತೆಗೆದು ಸಮಾಧಿ ಮಾಡುವುದಕ್ಕೆ ಕಬರಸ್ಥಾನ್, ಕಬರ್ ಅಂತಾರೆ, ಗೋರಿ ಮಾಡೋದಕ್ಕೆ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಕಬರ್ ತೆಗಿತಾರಂತೆ ಇವರು. ಅಂದರೆ ಅವ್ರನ್ನ ಹೂಳಲಿಕ್ಕೆ, ಸಮಾಧಿ ಮಾಡಲಿಕ್ಕೆ ತೆಗ್ಗು ತೆಗಿತಾರಂತೆ. ಅಲ್ರಿ, ಹೇಳೋದು ಹೇಳ್ತೀರಿ, ಮುಸಲ್ಮಾನರದ್ದು ಯಾಕ್ರಿ ಹೇಳಿದ್ರೆ? ಅವರಿಬ್ಬರು ಹಿಂದೂಗಳು, ಪಾಪ ಗುಜ್ಜುಗಳವರು, ಅವ್ರನ್ನ ತಗೊಂಡೋಗಿ ಕಬ್ರಸ್ಥಾನದಲ್ಲಿ ಯಾಕ್ರಿ ಹೂಳ್ತೀರಾ? ಅಂದರೆ ಇದ್ರ ಹಿಂದಿರುವ ಶಕ್ತಿಗಳು ಯಾವ ಕೆಲಸ ಮಾಡ್ತಾ ಇದ್ದಾವೆ ಅಂತ ಸ್ಪಷ್ಟವಾಗಿ ತಿಳ್ಕೊಳ್ಳುವಂಥ ಸಮಯ ಇದು. ಯಾರಿದ್ದಾರೆ ಇದರಲ್ಲಿ? ಸಾಬರ್ಮತಿ ಹಾಸ್ಟೆಲ್ ಎದುರಿಗೆ ನಡೆದಂಥ ವಿದ್ಯಮಾನ ಇದು. ಜೆ ಎನ್ ಯುನಲ್ಲಿ, ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ, ನಿಮ್ಗೆ ಗೊತ್ತಿದೆ, ಎರಡು ಸಾವಿರದ ಹದಿನಾರರಲ್ಲಿ ಇದೇ ಜೆ ಎನ್ ಯುನಲ್ಲಿ ಎಂತೆಂಥ ಹೇಳಿಕೆಗಳನ್ನು ಕೊಡ್ಲಾಯ್ತು. ಟುಕಡೆ ಟುಕಡೆ ಗ್ಯಾಂಗ್ ಅಂತ ಹೆಸರು ಬಂದದ್ದೇ ಆವಾಗ. ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ ಅಂತ ಹೇಳಿಕೆಯನ್ನು ಕೊಟ್ಟು KanhaiyaKumar ಅಂತ ಒಬ್ಬ ವ್ಯಕ್ತಿ ದೊಡ್ಡ ನಾಯಕನಾಗಿ ಹೊರಟು ಹೋದ. ಮೂವತ್ತೈದು ವರ್ಷಗಳವರೆಗೂ ಆತ ಸ್ಟೈಪಂಡ್ ಪಡಿತಾ ಇರುವಂಥ ವಿದ್ಯಾರ್ಥಿ ವೇತನ ಪಡಿತಾ ಇದ್ದಂಥ ವಿದ್ಯಾರ್ಥಿ, ಮೂವತ್ತೈದು ವರ್ಷ ಆತನಿಗೆ ನಮ್ಮ ತೆರಿಗೆ ದುಡ್ಡಿನಲ್ಲಿ ನಿರಂತರವಾಗಿ ಫೀಡ್ ಮಾಡಲಾಗ್ತಾ ಇತ್ತು. ಆತನನ್ನು ಸಿ ಪಿ ಎಮ್ನವ್ರು ಹೈಜಾಕ್ ಮಾಡಿದರು, ಅಲ್ಲಿ ಸೋತ್ ಹೋದ. ಕೊನೆಗೆ RahulGandhi ಯೋಗ್ಯ ಅನಿಸ್ದ, ಯಾಕಂದ್ರೆ ಅರ್ಬನ್ ನಕ್ಸಲ್ ಅಲ್ವಾ, ಅರ್ಬನ್ ನಕ್ಸಲ್ಗಳು ಇವ್ರಿಗೆ ಬೇಕು. ಆತ ಬಿಹಾರದ ಚುನಾವಣೆಯ ಪ್ರಭಾರಿಯಾಗಿದ್ದ, ಒದ್ದು ಓಡಿಸಿದ್ರು ಅಲ್ಲಿಂದ ಲಾಲು ಯಾದವ್. ಈಗ ಎಲ್ಲಿದ್ದಾನೋ ಅಂತ ಪತ್ತೆ ಇಲ್ಲ. ಈತನನ್ನು ಕರ್ಕೊಂಬಂದು ಪ್ರಾಯೋಜಕ ಪ್ರಾಯೋಜಕತ್ವ ಮಾಡಿದ RahulGandhi ದೇಶದಲ್ಲಿಯೇ ಇಲ್ಲ. ಹೆಂಗಿದೆ ನೋಡಿ ಮಜಾ, ಭಾರತ ದೇಶದ ವಿಚಿತ್ರಗಳನ್ನು ನೀವು ನೋಡಬೇಕು, ಎಂತೆಂಥ ಪ್ರಭೃತಿಗಳಿದ್ದಾರೆ ಇಲ್ಲಿ ಅಂತ. ಇನ್ನು ಬೇರೆ ಕನ್ಹಯ್ಯ ಕುಮಾರ್ಗಳು ಇಲ್ಲಿ ಹುಟ್ಕೊಂಡಿದ್ದಾರೆ. ಒಬ್ಬನ ಹೆಸರು ಸುನೀಲ್ ಯಾದವ್, ಇನ್ನೊಬ್ಬ ಡ್ಯಾನಿಶ್ ಅಲಿ. ಡ್ಯಾನಿಶ್ ಅಲಿ ಸೆಕ್ರೆಟರಿ, ಸುನೀಲ್ ಯಾದವ್ ಸಹ ಕಾರ್ಯದರ್ಶಿ. ಇವರು ವಿದ್ಯಾರ್ಥಿ ಸಂಘಟನೆಗಳಿಗೆ, ಜೆ ಎನ್ ಯುನ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿನ ವಿದ್ಯಾರ್ಥಿ ಸಂಘದಲ್ಲಿ ಆಯ್ಕೆಯಾದ ಚುನಾಯಿತರಾದ ಪದಾಧಿಕಾರಿಗಳು ಇವರು. ಸಾಬರ್ಮತಿ ಹಾಸ್ಟೆಲ್ ಮೇಲ್ಗಡೆ ನಿಂತು ನರೇಂದ್ರ ಮೋದಿ ಅಮಿತ್ ಶಾ ತೇರಿ ಕಬರ್ ಕುದೇಂಗೆ ಕಬರ್ ಕುದೇಂಗೆ ಕಬರ್ ಕುದೇಂಗೆ ಕಬರ್ ಕುದೇಂಗೆ ಅಂತ ಘೋಷಣೆಗಳು ಮೊಳಗಿಸ್ತಾರೆ. ಪೊಲೀಸ್ ಸ್ಟೇಷನ್ ಕೇಳಿದ್ರೆ ಹೌದಂತೆ ಸ್ವಾಮಿ, ಏನೋ ಕೇಳಿದ್ವಿ, ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಅಂದರೆ ಅಪರಾಧ ಆಗುವವರೆಗೂ ಕಾದು ಅಪರಾಧಕ್ಕೆ ಒಂದು ಯಾರಾದರೂ ಬಂದು ಆರೋಪ ಮಾಡಿ ಇವರಿಗೆ ಎಫ್ ಐ ಆರ್ ಬಂದು ಅರ್ಜಿ ಬರೆದು ಕೊಟ್ಟರೆ ಆವಾಗ ಪೊಲೀಸರು ಹೋಗಿ ಅವ್ರನ್ನ ಬಂಧಿಸೋರು. ಎಂಥ ವ್ಯವಸ್ಥೆಯಲ್ಲಿದ್ದೇವೆ ನೋಡಿ ನಾವು.
ಅಲ್ಲರಿ, ಇಂಥ ಜಾಗದಲ್ಲಿ ನರೇಂದ್ರ ಮೋದಿ ಅಮಿತ್ ಶಾ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಸಂಚುಗಾರಿಕೆ ನಡೀತಾ ಇದೆ ಅಂದರೆ ಹುಡುಕೊಂಡು ಹೋಗಿ ಒದ್ದು ಒಳಗಡೆ ಹಾಕಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡಬೇಕು. ಅದು ಬಿಟ್ಟು ಪೊಲೀಸರು ಹೇಳ್ತಾರೆ ಇನ್ನೂವರೆಗೂ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಅದಕ್ಕೆ ಅವ್ರನ್ನ ನಾವು ಬಂಧಿಸಿಲ್ಲ ಸ್ವಾಮಿ, ಅಲ್ಲೇನೋ ಆಯಿತು ಅಂತ ಕೇಳಿದ್ವಿ. ಎಲ್ಲೋ ಒಂದು ಈ ರೀತಿಯಾದಂಥ ಘಟನೆ ನಡೀತಂದ್ರೆ ಪೊಲೀಸರು ಹುಡುಕೊಂಡು ಹೋಗ್ಬೇಕು, ಲಾ ಆ್ಯಂಡ್ ಆರ್ಡ್ರು ಮಿಸ್ ಹೊಡಿತಾ ಇದೆ ಅಂತ. ಕಾನೂನಿಗೆ ವಿರುದ್ಧವಾದ ಚಟುವಟಿಕೆಗಳು ನಡೀತಾ ಇದ್ದಾವೆ, ಈ ದೇಶವನ್ನು ಆಳ್ತಾ ಇರುವಂಥ ಪ್ರಧಾನಮಂತ್ರಿ ವಿರುದ್ಧವೇ ಸ್ಕೆಚ್ ಹಾಕಲಾಗಿದೆ, ಘೋಷಣೆಗಳನ್ನು ಬಹಿರಂಗವಾಗಿ ಕೂಗ್ತಾ ಇದ್ದಾರೆ ಅಂತ ಪೊಲೀಸರು ಹುಡ್ಕೊಂಡು ಹೋಗ್ಬೇಕು. ಆದ್ರೆ ಪೊಲೀಸರು ಹೇಳ್ತಾರೆ ಹೌದು ಏನೋ ಕೇಳಿದ್ವಿ ನಾವು, ಆ ರೀತಿಯನ್ನು ನಡೀತಾ ಇದೆ ಅಂತೆ ವಿದ್ಯಾರ್ಥಿ ಸಂಘಟನೆದು, ಅವ್ರು ಯಾರು ಕಂಪ್ಲೇಂಟ್ ಆಗಲಿ ಅಂತ. ಕಂಪ್ಲೇಂಟ್ ಆಯ್ತು, ಈಗ ಕಂಪ್ಲೇಂಟ್ ಆದಮೇಲೆ ಇವರಿಬ್ಬರ ಮೇಲೆ ಎಫ್ ಐ ಆರ್ ಹಾಕಲಾಗಿದೆ. ಈಗ ಈಗ ಕಳೆದ ಎರಡು ಸಾವಿರದ ಹದಿನಾರರಲ್ಲಿ ಯಾವ ದೊಂಬಿ ಇರ್ತಿತ್ತಲ್ಲ ಜೆ ಎನ್ ಯುನಲ್ಲಿ, ಸಾವಿರಾರು ಜನ ಸೇರ್ಕೊಳ್ಳೋದು, ಸೇರಿಕೊಂಡು ಏನು ಈ ದೇಶವನ್ನೇ ಪಲ್ಲಟ ಮಾಡಿಬಿಡ್ತೀನಿ, ಗೃಹಯುದ್ಧ ಆಗತ್ತೆ ಅನ್ನುವ ರೀತಿಯ ವಾತಾವರಣ ಇದೆ, ಅದಿಲ್ಲ ಈಗ. ಈ ನಡೀತಲ್ಲ ಡಫ್ಲಿ ಹಿಡ್ಕೊಂಡು ಬಾರಿಸೋದೆಲ್ಲ ಇದೆಯಲ್ಲ, ಇದೊಂದು ಚಟ ಇದೆ ಅದು, ಡಫ್ಲಿ ಬಾರಿಸೋದು, ನೀಲಿ ಬಟ್ಟೆ ಹಾಕ್ಕೊಂಡು ಮಾಡೋದು, ಅಂದರೆ ನಿಮ್ಮನ್ನು ಇಮ್ಯುನಿಟಿ ತಗೊ ತೊಗೊಳ್ಳೋದು. ನೀಲಿ ಬಟ್ಟೆ ಹಾಕ್ಕೊಂಡ್ಬಿಟ್ರೆ ನಮ್ಮನ್ನು ಯಾರು ಮುಟ್ಟೋದಿಲ್ಲ, S C S T act ಪ್ರಕಾರ ಕೇಸ್ ಹಾಕ್ಸ್ಬಿಡ್ಬೋದು, ಹೆದರ್ಸೋದು, ಬ್ಲ್ಯಾಕ್ ಮೇಲ್ ತಂತ್ರಗಾರಿಕೆ. ಇಲ್ಲಿ ಹದಿಮೂರು ಜನ ಇದ್ದರು, ಹದಿಮೂರು ಜನ ಏನಿದಾರಲ್ಲ ಯಾರ್ಯಾರು ಏನು ಅಂತ ಎಲ್ಲ C C T V footage ಇದೆ. ಯಾವ ಸಂಖ್ಯೆ ಆ ಥರ ಇತ್ತಲ್ಲ ಆ ಸಂಖ್ಯೆ ಇಳಿದು ಹೋಗಿದೆ, ಈಗ ಇಳಿದು ಹದಿಮೂರಕ್ಕೆ ಬಂದು ನಿಂತಿದೆ. ಇದು ನಾಮಾವಶೇಷ ಆಗ್ಬೇಕು. ನಾನು ಹೇಳೋದು ಏನು ಗೊತ್ತಾ, ಮೊದಲನೇದಾಗಿ ಕೋಂಬಿಂಗ್ ಆಪರೇಷನ್ ಆಗ್ಬೇಕಿದ್ರದ್ದು. ಜೆ ಎನ್ ಯುದು ಇದೆಯಲ್ಲ, ಜೆ ಎನ್ ಯುನೇ ಮೂಲ ತವರು ಮನೆ ಇದಕ್ಕೆಲ್ಲ. ಉಗ್ರ ಚಟುವಟಿಕೆ ಮುಂದಾಗುವ ಉಗ್ರ ಚಟುವಟಿಕೆಗೆ ಈಗ ಬೀಜ ಬಿತ್ತೋ ಕೆಲಸ ಅಲ್ರಿ. ಇವ್ರ ಅಪ್ಪ ಅಮ್ಮ ಏನು ಮಾಡ್ತಾರೆ, ಈ ಮಕ್ಕಳು ಓದಲಿಕ್ಕೆ ಅಂತ ದಿಲ್ಲಿ ಯೂನಿವರ್ಸಿಟಿಗೆ ಹೋಗ್ತಾರೆ. ದಿಲ್ಲಿ ಯೂನಿವರ್ಸಿಟಿಗೆ ಹೋಗಿ ಈ ರೀತಿಯಾದಂಥ ಘೋಷಣೆಗಳನ್ನು ಕೂಗ್ತಾರೆ ಅಂದರೆ ನಾಚಿಕೆ ಆಗ್ಬೇಕಾಗಿದ್ದು ವಿದ್ಯಾರ್ಥಿಗಳಿಗೆಲ್ಲ, ಅವರ ಅಪ್ಪ ಅಮ್ಮಂಗೆ, ಮತ್ತು ಇವ್ರು ಪಾಠ ಹೇಳ್ಕೊಡುವಂಥ ಅಲ್ಲಿರುವ ಪ್ರಿನ್ಸಿಪಾಲು, ಅಲ್ಲಿರೋ ಟೀಚರ್ಸ್ಗೆ ಕಿತ್ತು ಡಿಬಾರ್ ಮಾಡಿ ಹೊರಗಡೆ ಬಿಸಾಕ್ಬೇಕು. ಇವನ ನಡತೆ ಸರಿಯಾಗಿಲ್ಲ, ಈತನನ್ನು ನನ್ನ ಕಾಲೇಜಿನ ಕಾನೂನಿಗೆ ಬದ್ಧನಾಗಿ ಈತ ನಡ್ಕೋತಾ ಇಲ್ಲ, ಈತನಿಗೆ ಅಡ್ಮಿಷನ್ ನಿರಾಕರಣೆ ಮಾಡಿದೀವಿ ಅಂತ ಡಿಸ್ಮಿಸ್ ಮಾಡಿಸ್ಬೇಕು. ಮುಂದೆ ಅದು ಏನಾರ ಆಗಲಿ. ಅದನ್ನು ಬಿಟ್ಟು ಅವ್ರಿಗೆ ಹೆದರಿಕೊಂಡು ಇವರು ಆಡಳಿತ ಮಂಡಳಿಯವರು ಕೂತ್ಕೊಳ್ಳೋದು, ಪೊಲೀಸರು ಕಂಪ್ಲೇಂಟ್ ಆಗಲಿ ಅಂತ ಕಾಯೋದು, ಇದೆಲ್ಲವನ್ನ ನಾವು ನೋಡಬೇಕಾ ಸ್ವಾಮಿ? ಒಬ್ಬ ನರೇಂದ್ರ ಮೋದಿ, ಅಮಿತ್ ಶಾ ಜಗತ್ತನ್ನು ಕೊಂಡಾಡ್ತಾ ಇರುವಂಥ ನಾಯಕರು ಇವತ್ತು ಅವರ ವಿರುದ್ಧ ಈ ರೀತಿಯಾದಂಥ ಘೋಷಣೆಯನ್ನು ಕೂಗಿದರೆ ಈ ದೇಶದಲ್ಲಿ ಸಂಚಲನೆ ಆಗೋದಿಲ್ಲ ಅಂದರೆ ಯಾವ ನಿರ್ವೀರ್ಯತೆಯಲ್ಲಿ ನಾವಿದ್ದೀವಿ ಅಂತ ಬೇಸರ ಆಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.